ಬೀದರ್ ನಗರದ ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೀದರ್ ಶಾಖೆ ವತಿಯಿಂದ ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟಗಳ ಸಮ್ಮಿಲನ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡ ಅಮೃತರಾವ್ ಚಿಮಕೋಡೆ ಅವರನ್ನು ವಿಶೇಷವಾಗಿ ಸನ್ಮಾನ ಮಾಡಲಾಯಿತು.
ಮತ್ತು ಅದೇ ರೀತಿಯಾಗಿ ಚಿಕ್ಲಿ ಗ್ರಾಮದ ಯುವಕರಿಂದ, ಚಿಂಕೋಡ್ ಗ್ರಾಮದ ಯುವಕರಿಂದ, ನಂದಗಾಂವ್ ಗ್ರಾಮದ ಯುವಕರಿಂದ, ಮಾಳೆಗಾಂವ್ ಗ್ರಾಮದ ಯುವಕರಿಂದ ಮತ್ತು ರಾಕೇಶ್ ಕುಟ್ಕಳ್ಗಿ ಅವರ ಬಳಗದ ವತಿಯಿಂದ, ಗ್ರಾಮಸ್ಥರಿಂದ ಅಮೃತರಾವ್ ಚಿಕ್ಕೋಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಬೀದರ್ ವತಿಯಿಂದ.
ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ, ಪಟ್ಟಭದ್ರ ಮತ್ತು ಪುರೋಹಿತ ವರ್ಗದ ಜನರು ದೇಶದ ಶೇಕಡ 90ರಷ್ಟು ಜನಸಂಖ್ಯೆ ಇದ್ದ ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಜನರನ್ನು ಅಸಂಘಟಿತರನ್ನಾಗಿ ಮಾಡಿದ್ದಾರೆ ಎಂದರು.
ಇವತ್ತು ಜಾಸ್ತಿ ಜನಸಂಖ್ಯೆ ಇರ್ತದೆ, ಎಲ್ಲಿ ಜನಸಮೂಹ ಕಾರ್ಯಕರ್ತರು ಜಾಸ್ತಿ ಇರ್ತಾರೆ, ಅವರ ಒತ್ತಡಕ್ಕೆ ನಾವು ಮಣಿತೀವಿ. ಆದರೂ ಎಲ್ಲಿ ಶೋಷಿತ ಅತ್ಯಂತ ಹಿಂದುಳಿದಂತಹ ಸಮುದಾಯ ಇದೆ, ನಿಮಗೂ ರಾಜಕೀಯದಲ್ಲಿ ನಾಮನಿರ್ದೇಶನದಲ್ಲಿ ಪ್ರಾತಿನಿಧ್ಯ ಕೊಡುವಂತ ಅವಶ್ಯಕತೆ ಇದೆ. ಅದು ಕಡಿಮೆ ಇದೆ. ಯಾವ್ಯಾವ ಸಮುದಾಯಕ್ಕೆ ಕಡಿಮೆ ಇದೆ ಆ ಸಮುದಾಯವನ್ನು ಗುರುತಿಸ್ತೀವಿ. ಈ ಸಲ ಕಾಂಗ್ರೆಸ್ಗೆ ಬೆಂಬಲ ಮಾಡಿ ಗುರುತಿಸಿ ಮುಂದೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸರ್ಕಾರದ ನಾಮನಿರ್ದೇಶನ ಮಾಡೋದಿದೆ. ಆ ನಾಮನಿರ್ದೇಶನದಲ್ಲಿ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮಗೂ ನಾಮನಿರ್ದೇಶನ ಮಾಡುವಂತಹ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ, ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೆ ಭರವಸೆ ಕೊಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ವಿನಂತಿ ಒಂದೇ ಇದೆ, ಸಮಯ ಬಹಳ ಕಡಿಮೆ ಇದೆ, ಒಂದು ತಿಂಗಳು ಮಾತ್ರ ಇದೆ. ಹೀಗಾಗಿ ನೀವೆಲ್ಲ ಮನೆ ಮನೆಗೆ ಹೋಗಿ ನಾವು ಮಾಡಿದಂತ ಸಾಧನೆ ಏನಿದೆ ಆ ಸಾಧನೆ ಜನರಿಗೆ ತಿಳಿಸಿ, ಬಿಜೆಪಿಯ ವೈಫಲ್ಯಗಳು ಜನರಿಗೆ ತಿಳಿಸಿ, ಸ್ಥಳೀಯ ಸಂಸದರೇನಿದ್ದಾರೆ ಅವರ ದರ್ಪ, ಅವರ ದುರ್ವರ್ತನೆ, ಅವರ ದುರಹಂಕಾರ, ಇವತ್ತು ಆ ದುರಹಂಕಾರದಿಂದ ಏನು ಅಧಿಕಾರ ತಲೆ ಹೋಗಿದೆಯಲ್ಲ, ಏನೂ ಮಾಡದೆ ದೊಡ್ಡ ದೊಡ್ಡ ಕುರ್ಚಿ ಸಿಕ್ಕರೆ ತಲೆಗೆ ಹೋಗೇ ಹೋಗ್ತದೆ. ಯಾಕಂದ್ರೆ ಪರಿಶ್ರಮನೇ ಇಲ್ಲ, ಬೆವರ ಸುರಿಸಿಲ್ಲಲ್ಲ. ಈಗ ಅಮೃತ್ ಚಿಮ್ಕೋಡಿದ್ರು ಹೋರಾಟ ಮಾಡಿ ಸೈಕಲ್ ಮೇಲೆ ಬೆಂಗಳೂರಿಗೆ ಹೋಗಿ ಇವ್ರು ಪಿ ನಾರಾಯಣ ಅವರು ಮಾಲ್ಗೆಲ್ಲ ಹೋಗಿ ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ ಸಿಗ್ಬೇಕು ಅಂತ ಹೋರಾಟ ಮಾಡಿದ್ರು. ಅವ್ರೇನ್ ಮಾಡ್ಯಾರ? ಮಾಡ್ಯಾರ ಎಲ್ಲರ ಪ್ರತಿಭಟನೆ ಮಾಡ್ಯಾರ ನಿಮ್ಮ ಸಲುವಾಗಿ. ನಾವು ಇಲ್ಲೇ ಅಂಬೇಡ್ಕರ್ ಚೌಕ್ ಹತ್ರ ನೂರಾರು ಪ್ರತಿಭಟನೆ ನಾವು ಮಾಡಿದ್ದೇವೆ. ಇವತ್ತು ಹಿಂದೆ ನಮ್ಮ ತಂದೆಯವರು ಮಾಡಿದ್ದಾರೆ, ಬಹಳಷ್ಟು ಸಾಧನೆಗಳು ಮಾಡಿದ್ದೇವೆ, ಅಭಿವೃದ್ಧಿ ಮಾಡಿದ್ದೇವೆ. ಏನ್ ಬೇಕು ಅಂತ ಹೇಳ್ಕೋತ ಹೋದ್ರೆ ಇನ್ನು 4 ಗಂಟೆ ಬೇಕು. ಇಲ್ಲೇ ಇವತ್ತು ನಮ್ಮ ಗಾಯಕ್ವಾಡ್ ಇದ್ದಾರೆ. ಇವತ್ತು ಎಷ್ಟು ಜನ ಸ್ಟ್ರೈಕ್ ಕೊಟ್ಟಿರಿ? ಅಂಬಾದಾಸ್ ಗಾಯಕ್ವಾಡ್ ನೇತೃತ್ವದಲ್ಲಿ 464 ದಿನ ಇವ್ರು ಸ್ಟ್ರೈಕ್ ಕೊಟ್ಟಿರು. ದೇವರು ಗೊತ್ತಾಯ್ತಾ? ಸಂಗಮೇಶ್, 464 ದಿನ ಸ್ಟ್ರೈಕ್ ಕೂತರ ಬಿಜೆಪಿ ಸರ್ಕಾರದಾಗ ಕ್ಯಾರೆ ಹೋದಡಿ ಅಂತಲೇ ಇದ್ದಂತ ಕೇಂದ್ರ ಮಂತ್ರಿ ಅವ್ರ ಸಹೋದರನೇ ಗುತ್ತಿಗೆ ತಗೊಂಡು ನೀವು ಎಲ್ಲಿ ಹೋರಾಟ ಮಾಡ್ಬೇಕು ಮಾಡ್ತೀವಿ, ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡೋದು. ಕಡೆಗೆ ಎಲ್ಲಿ ಹೋಯ್ತ್ರಿ? ಅವ್ರು ನೀವು ದುಡ್ಡು ಮುಗಿಸ್ಕೊಂಡು ಸುಮ್ಮನೆ ಕೂತ್ರಿ, ಏನಾಯ್ತು? ಎಲ್ಲಿ ಕಾರ್ಮಿಕರಿಗೆ 15,000 12,000 ಕೊಡೋದು, 3,000 4,000 ರೂಪಾಯಿ ಕೊಟ್ಟು ಇಡೀ 100 ಜನ 110 85 ಜನ ಕಾರ್ಮಿಕರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿದ್ದು. ನಾನು PF ಕಟ್ಟಬೇಕು, ESI ಕಟ್ಟಬೇಕು ಅಂತ ಹೇಳಿ ನಾನು DCಗೆಲ್ಲ ಕಂಪ್ಲೇಂಟ್ ಮಾಡಿದ್ಮೇಲೆ ಅದು ಸ್ಟಾಪ್ ಆಯ್ತು. ಆಯ್ತಾ? ಅದು ಇನ್ನೂ ವಸೂಲು ಮಾಡಿಲ್ಲ. ಇನ್ನ ಏನ್ ರೊಕ್ಕ ಬರಬೇಕು, ಬಡವ್ರ ರೊಕ್ಕ, ಶೋಷಿತ ರೊಕ್ಕ, ದಲಿತ ರೊಕ್ಕ ಲೂಟಿ ಹೊಡೆದ್ರು. ಇವತ್ತು ಮತ್ತೆ ಲೂಟಿ ಹೊಡೆದು ನಾನು ಭಾರಿ ಕೇಂದ್ರ ಮಂತ್ರಿ ಇದ್ದೀನಿ. ನೋಡ್ರಿ ಹೆಂಗದ ವ್ಯವಸ್ಥೆ. ಅದಕ್ಕೆ ಅಂಬಾದಾಸ್ ಗಾಯಕ್ವಾಡ್ 465 ದಿನ 64 ದಿನ ಸ್ಟ್ರೈಕ್ ಮಾಡಿದ್ರು, ಯಾರೇನಿಲ್ಲ. ವಿಧಾನಸಭೆ ಪ್ರಸ್ತಾಪ ಮಾಡಿದೆ ವಿರೋಧ ಪಕ್ಷದಾಗಿದ್ದಾಗ ಎಲ್ಲ ಮಾಡಿ ನಮ್ಮ ಸರ್ಕಾರ ಬಂದ ಮೇಲೆ 100 ಜನರಿಗೆ, 100 ಜನ ಬಡ ಕಾರ್ಮಿಕರಿಗೆ, ಮಹಿಳೆಯರು, ವಿಧವೆಯರು, ಆ 100 ಜನರಲ್ಲಿ 90 ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಇರ್ಬೋದು. ಎಷ್ಟು ಜನ ಇದ್ದಾರೆ? 99. ಆ 100 ಜನರಲ್ಲಿ 99% ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಅವರಿಗೆ ಸರ್ಕಾರದಿಂದ ಆರ್ಥಿಕ ಇಲಾಖೆಗೆ ಮಂತ್ರಿಯಾಗಿ ಖುದ್ದಾಗಿ ಹೋಗಿ ಹಣ ಮಂಜೂರಾತಿ ಮಾಡಿಸಿಕೊಂಡು ಅವರಿಗೆ ಸಂಬಳ ಕೊಡಬೇಕು, ಮತ್ತೆ ಅವರಿಗೆ ತಗೋಬೇಕು ನೌಕರಿಗೆ, ಅವರ ಭವಿಷ್ಯದ ಅವರ ಜೀವನದ ಪ್ರಶ್ನೆ ಇದೆ ಅಂತ ಹೇಳಿ ಅವರಿಗೆ ತಗೋಲಕ್ಕತ್ತಿ ಅವರಿಗೆ ಆದೇಶ ಕೊಟ್ಟು ಅದು ಮಾಡಿಸಿದ್ದು ನಾನು ರಹೀಂ ಖಾನ್ ಬಿಜೆಪಿ
ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಮಾಡಿದೀವಿ ಮಾಡಿದೀವಿ ಅಂತ ಹೇಳಿ ಹೇಳ್ಕೊಂಡಿದ್ರು.